ಎಸ್, ಎಲ್ಲರೂ ಜಾಯ್ನ್ ಆದ್ರ?
Step into the spotlight with over 10,000 premium sneakers from top brands.
Fine. Okay, ಎಲ್ಲರಿಗೂ ಕಾಣ್ತಾ ಇದೆಯಾ ಸ್ಕ್ರೀನು? ಎಲ್ಲರಿಗೂ ಕಾಣ್ತಾ ಇದೆಯಾ ಸ್ಕ್ರೀನು? ಓಕೆ, ಸೊ ಪ್ಲೀಸ್ ಎಲ್ಲರೂ ಕೂಡ ಬೇಗ ಬೇಗ ಜಾಯ್ನ್ ಆಗಿ. ಎಲ್ಲರಿಗೂ ಕಾಣ್ತಾ ಇದೆಯಾ ಸ್ಕ್ರೀನು? ಓಕೆ, ಸೊ ಪ್ಲೀಸ್ ಎಲ್ಲರೂ ಕೂಡ ಬೇಗ ಬೇಗ ಜಾಯ್ನ್ ಆಗಿ. ಎಸ್, ಓಕೆ, ಯಾರೆಲ್ಲ ಲೈವ್ ಇದ್ದೀರಾ ಎಲ್ರಿಗೂ ಕೂಡ welcome. Yes, very good morning. Savita ಅವರಿದ್ದಾರೆ, ಲತಾ ಅವರಿದ್ದಾರೆ. ಸೊ ನಿಮಗೂ ಕೂಡ very good morning. So first time ಬಂದಿದ್ದೀನಿ. ಸೊ ಹೀಗಾಗಿ ಅದ್ರ ಥಂಬ್ನೇಲ್ ಅದೆಲ್ಲ ಸ್ವಲ್ಪ ಚೇಂಜ್ ಅನಿಸಿತು ಅಂತ ಅನಿಸಿತು. ಸೊ ನೆಕ್ಸ್ಟ್ ಮತ್ತೆ ನಾನು ಸ್ವಲ್ಪ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಮತ್ತೆ ಮಧ್ಯಾಹ್ನ ಒಂದು ಲೈವ್ ಕ್ಲಾಸ್ ಇದೆ, ಆವಾಗ ನಿಮಗೆ ಇನ್ನಷ್ಟು ಯೂಸ್ ಆಗ್ತದೆ. ಓಕೆನಾ? ಸೊ ಬಂದವರೆಲ್ಲೂ ಬೇಗ ಬೇಗ ಕ್ಲಾಸನ್ನು ಜಾಯಿನ್ ಮಾಡಿ. Okay, very good morning. Savita, Raghavendra, Latha ಅವರಿದ್ದಾರೆ. ಕೇಳಿಸ್ತಾ ಇದೆಯಾ? ವಾಯ್ಸ್ ಕೇಳಿಸ್ತಾ ಇದೆಯಾ? ಸ್ಕ್ರೀನ್ ಕಾಣ್ತಾ ಇದೆಯಾ?
ಸ್ಕ್ರೀನ್ ಕಾಣಿಸ್ತಾ ಇದೆ ಎಲ್ಲರಿಗೂ? ಎಸ್, ಬೇಗ ಬೇಗ ಕಮೆಂಟ್ ಮಾಡಿ ಎಲ್ಲರೂ ಕೂಡ. ಓಕೆ, ಅಮಿತ್ ಅವರಿದ್ದಾರೆ, ಬಾಬುಗೌಡ ಇದ್ದಾರೆ, ಕಲ್ಮೇಶ್ ಅವರಿದ್ದಾರೆ. ಸೊ ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಸೊ ಫಾಸ್ಟಾಗಿ ನೀವೆಲ್ಲರೂ ಕೂಡ ಸ್ವಲ್ಪ ರಿಪ್ಲೈ ಮಾಡಬೇಕು, ಏಕೆಂದರೆ ಇವಾಗ ರಿವಿಷನ್ ಮಾಡುವ. ಎಸ್, ಕಂಪ್ಲೀಟ್ ಆಗಿರ್ತಕ್ಕಂಥ ಗದ್ಯ ಭಾಗದ ಪ್ರಶ್ನೋತ್ತರಗಳನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. Okay, thank you. So ಎಲ್ಲರೂ ಬೇಗ ಬೇಗ ಲೈಕ್ ಒಂದು ಕೊಡಿ ನೋಡೋಣ. ನೀವು ಲೈಕ್ ಮಾಡಬೇಕು, ಕ್ಲಾಸನ್ನು ಲೈಕ್ ಮಾಡಿದರೆ ನಮಗೆ ಭಾಳ ಖುಷಿ ಆಗುತ್ತೆ. ಎಸ್, ಬೇಗ ಫಾಸ್ಟಾಗಿ ಒಂದೊಂದು ಲೈಕ್ ಕೊಡಿ ನೋಡೋಣ, ಒಂದೊಂದು ಲೈಕ್ ಮಾಡಿ. ಓಕೆ, ಎಸ್, ಎಷ್ಟು ಜನ ಇದ್ದಾರೆ ಇರಲಿ, ಕ್ಲಾಸನ್ನು ಸ್ಟಾರ್ಟ್ ಮಾಡುವ. ಮತ್ತು ಮಧ್ಯಾಹ್ನನೂ ಕೂಡ ನಾನು ಬರಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ ಫ್ರೆಂಡ್ಸ್. ಎಷ್ಟು ಗಂಟೆಗೆ? 1 ಗಂಟೆಗೆ. ಸೊ ಎಲ್ಲರೂ ಕೂಡ ಆಫ್ಟರ್ನೂನ್ 1 ಗಂಟೆಗೂ ಕೂಡ ಜಾಯ್ನ್ ಆಗಲಿಕ್ಕೆ ಮರೆಯೋದನ್ನು ಮಾತ್ರ ಮರಿಬೇಡಿ. ಸೊ ಅಲ್ಲಿನೂ ಕೂಡ ಇನ್ನಷ್ಟು ನಾನು ನಿಮಗೆ ಮಾಹಿತಿಯನ್ನು ಏನು ಮಾಡ್ತೀನಿ ಅಂತಂದರೆ ಲೈವಲ್ಲಿ ಶೇರ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಹಾಗಾದರೆ ಸೊ ಫಸ್ಟ್ ನೋಡುವ ಫ್ರೆಂಡ್ಸ್ ಯಾವುದಪ್ಪ ಅಂದರೆ ನಮ್ಮ ಭಾಷೆ ಅಂತಕ್ಕಂಥ ಒಂದು ಗದ್ಯ ಪಾಠ. ಈ ನಮ್ಮ ಭಾಷೆ ಅಂತಕ್ಕಂಥ ಗದ್ಯ ಪಾಠಕ್ಕೆ ಬಂದಾಗ ಫ್ರೆಂಡ್ಸ್ ಕೇವಲ ನೀವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಎರಡೇ ಎರಡು ಪ್ರಶ್ನೆಗಳನ್ನ ಪ್ರಿಪೇರ್ ಮಾಡಬೇಕು. ಒಂದು ಅಂಕದ ಒಂದು, ಎರಡು ಅಂಕದ ಒಂದು. ಸೊ ಅಷ್ಟನ್ನೇ ನಾನೇನು ಮಾಡಿದ್ದೀನಿ ಇಲ್ಲಿ ತಂದಿದ್ದೀನಿ. ಓಕೆನಾ? ಸೊ ಫಸ್ಟ್ ಯಾವ ಪ್ರಶ್ನೆ ಇದೆ ನೋಡಿ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅಂತಕ್ಕಂಥದ್ದು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ. ಉತ್ತರ, ಭಾಷೆಯು ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡೋದಕ್ಕೆ ಒಂದು ಅಮೂಲ್ಯ ಸಾಧನವಾಗಿದೆ ಅಂತ ಬರೆದ್ರೆ ಸಾಕು. ಎರಡನೇ ಪ್ರಶ್ನೆ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಉತ್ತರ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ ಮತ್ತೆ ಆಹಾರ ವಿಚಾರಗಳ ವಿಚಾರವಾಗಿ ತರಬೇತನ್ನು ಕೊಡ್ತವೆ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಮನುಷ್ಯನಿಗೆ ಲೆಕ್ಕ ಬಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು ಅಂತ ಬಂದ್ರೆ, ಸೊ ಈ ಪ್ರಶ್ನೆ ಉತ್ತರ ಏನಪ್ಪ ಅಂದ್ರೆ, ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನ ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನ ತೊಳೆಯೋದಕ್ಕೆ ಎಂದು ಮೊದಲು ಮಾಡಿದನೋ ಆಗ ಆತನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ಪ್ರಶ್ನೆ 4, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಕವಿ ನಯಸೇನ. ಇನ್ನು ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು ಅಂತ ಕೇಳಿದ್ರು.
ಸೊ ಮೊಹಮ್ಮದಿಯರ ಆಳ್ವಿಕೆಯ ಅವಧಿಯಲ್ಲಿ ಕನ್ನಡಕ್ಕೆ ಏನಾಯ್ತಪ್ಪ ಅಂದರೆ ಈ ಪರ್ಷಿಯನ್ ಭಾಷೆಯ ಪದಗಳು ಬಂದವು ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು ಫ್ರೆಂಡ್ಸ್, ಉತ್ತರವನ್ನು ನೆನಪಿನಲ್ಲಿ ಇಟ್ಕೋಬೇಕಿತ್ತು. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗೆ ಬರ್ತೀನಿ. ಸೊ 2 ಅಂಕದಲ್ಲಿ ಏನಿದೆ ಅಂತಂದರೆ ವ್ಯಾವಹಾರಿಕ ಮತ್ತು ಈ ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು ಅಂತ ನಿಮಗೆ ಪ್ರಶ್ನೆ ಇದೆ. ಇಲ್ಲಿ ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಅಂತ ಪ್ರಶ್ನೆ ಬಂದಾಗ ವ್ಯಾವಹಾರಿಕವೆಂದರೆ ಅದು ಜೀವದ ಭಾಷೆ, ಅದರಲ್ಲಿ ಜನ ಮಾತನಾಡುತ್ತಾರೆ, ವ್ಯವಹರಿಸುತ್ತಾರೆ. ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಎಲ್ಲ ವ್ಯಾವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ, ಹಾಗೆಯೇ ಎಲ್ಲ ಗ್ರಾಂಥಿಕ ಭಾಷೆ ಇಂದು ವ್ಯಾವಹಾರಿಕವಾಗಿ ಇರುವುದಿಲ್ಲ ಅಂತ ಬರೆದ್ರೆ ಏನಾಯಿತು, ಪ್ರಶ್ನೆ ಉತ್ತರ ಕರೆಕ್ಟ್ ಆಗ್ತದೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಏನಪ್ಪ ಅಂದರೆ ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಯಾವ ಓದು ಬರಹವಿಲ್ಲದ ಹಳ್ಳಿಯ ಕೆಲಸಗಾರನಾದರೂ ಸರಿಯೇ ತಾನು ದಿನಗೆಲಸಕ್ಕೆ ಹೋದ ಲೆಕ್ಕವನ್ನು ಗೋಡೆಯ ಮೇಲೆ ದಿನಪ್ರತಿ ಒಂದೊಂದೇ ಗೆರೆ ಎಳೆದು ಗುರುತಿಸಿ ಕೊನೆಯಲ್ಲಿ ಎಣಿಸಿ ಲೆಕ್ಕವನ್ನು ಹಾಕಿ ಸಂಬಳವನ್ನು ಪಡೆಯುತ್ತಾನೆ. ಹಾಲು ಮಾರುವವನು ಹಾಗೆಯೇ ಲೆಕ್ಕವಿಡುವುದುಂಟು. ಇದೇ ಲಿಪಿಯ ಮೊದಲಿನ ಜಾಡು ಎನ್ನಬಹುದು. ಮುಂದಿನ ಪ್ರಶ್ನೆ, ಲಿಪಿಯ ಮೂಲಕ ಜ್ಞಾನ ಭಂಡಾರ ಯಾವ ರೀತಿ ಭದ್ರವಾಯಿತು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಉತ್ತರ, ಲೆಕ್ಕಪತ್ರಗಳನ್ನಿಡಲು ಉಪಯುಕ್ತವಾದ ಮೂಲ ಲಿಪಿಯನ್ನ ಮತ್ತಷ್ಟು ಪರಿಷ್ಕರಿಸುತ್ತಾ ಸುಂದರವಾದ ಸಾಹಿತ್ಯ ಕೃತಿಗಳನ್ನು ಬರೆದಿಡುವುದನ್ನು ಮಾನವ ಕಲಿತುಕೊಂಡ. ಆ ಲಿಪಿಯ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನು ಬರೆಯಲು ಸಾಧ್ಯವಾಯಿತು. ಆಗ ಜ್ಞಾನ ಭಂಡಾರ ಭದ್ರವಾಯಿತು ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ ಇತ್ತು ಫ್ರೆಂಡ್ಸ್, ಕನ್ನಡ ಭಾಷೆ ಹದಗೊಂಡದ್ದು ಬಗ್ಗೆ ಹೇಗೆ ಅಂತಕ್ಕದ್ದನ್ನು ಕೇಳಿದ್ದಾರೆ. ಇದು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಅಂದರೆ ಈ ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂತೆ ಸಾರಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಮುಂದೆ ಬಸವೇಶ್ವರ, ಅಲಮಪ್ರಭುಗಳಂಥ ಶರ್ವರಣ್ಯರು, ಚಾಮರಸ ಕುಮಾರವ್ಯಾಸರಂಥ ಕವಿಪುಂಗವರು, ಪುರಂದರದಾಸ ಕನಕದಾಸರಂಥ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿತು ಅಂತ ನೀವು ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಬರ್ತೀನಿ ಫ್ರೆಂಡ್ಸ್. ಏನಿದೆ ಅಂತಂದ್ರೆ ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಆಂಗ್ಲ ಭಾಷಾ ಪಂಡಿತರು ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನ ಮುಕ್ತ ಮನಸ್ಸಿನಿಂದ ಅಭ್ಯಸಿಸ್ತಾರೆ. ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನ ಆಂಗ್ಲ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನ ಉಳ್ಳವರು ಆಗಿರ್ತಾರೆ. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನು ಬಳಸಿದುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿಯಾಯಿತು ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು ಫ್ರೆಂಡ್ಸ್, ಬರೆದ್ರೆ ಸೊ ಕಂಪ್ಲೀಟ್ ಆಗಿ ನಿಮಗೆ ಉತ್ತರದಲ್ಲಿ ಪಾಯಿಂಟ್ಸ್ಗಳು ಸಿಕ್ತಿತ್ತು. ಓಕೆನಾ?
ಸೊ ಆಲ್ರೆಡಿ ಇಂಪಾರ್ಟೆಂಟ್ ಕ್ವಶನನ್ನು ಕೊಟ್ಟಿದ್ದೀನಿ. ಸೊ ಇವಾಗ ನಾನು ಜಸ್ಟ್ ನಿಮಗೆ ರಿವಿಷನನ್ನು ಮಾಡ್ತಾ ಇದ್ದೀನಿ. ಇಷ್ಟು ನೋಡ್ಕೊಂಡು ಹೋದರೂ ಕೂಡ ನಿಮ್ಗೆ ಏನಾಗ್ತದಪ್ಪ ಅಂದರೆ ಕಂಪ್ಲೀಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಸಿಗ್ತದೆ.
ರಾಜಕಾರಣಿಗಳು, ಅರ್ಥಶಾಸ್ತ್ರ.
ಓಕೆನಾ? ಇಷ್ಟು ನಮ್ಮ ಭಾಷೆ ಪಾಠದಲ್ಲಿ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಇಂಪಾರ್ಟೆಂಟಾಗಿ ಕವರನ್ನು ಮಾಡ್ಕೊಳ್ಬೇಕಾಗಿತ್ತು. ಸೊ ಸ್ವಲ್ಪ ಸ್ವಲ್ಪ ನಾನು ನಿಮಗೆ ತೋರಿಸ್ತೀನಿ ಎಲ್ಲೆಲ್ಲಿ ನೀವು ಚೆನ್ನಾಗಿ ಅಂಕಗಳನ್ನು ಪರ್ಫೆಕ್ಟಾಗಿ ತೊಗೊಳ್ಬೋದು ಅಂತಕ್ಕಂಥದ್ದು. ಆ ಏರಿಯಾದಲ್ಲಿ ನಾವೇನು ಮಾಡೋಣ, ಮೊದಲಿಗೆ ನೋಡ್ಕೊಂಡು ಬರೋಣ. ಇನ್ನು ವಸಂತ ಮುಖ ತೋರಲಿಲ್ಲ ಅಂತಕ್ಕಂಥ ಪೂರಕ ಪಾಠಕ್ಕೆ ಬರ್ತೀನಿ. ಇಲ್ಲಿ ಆರಾಮಾಗಿ ನೀವು ಒಂದೇ ಮಾರ್ಕ್ಸನ್ನು ತಗೊಳ್ಬೋದು. ಇಲ್ಲಿರ್ತಕ್ಕಂಥದ್ದು ಎರಡೇ ಎರಡು ಪ್ರಶ್ನೆ. ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿ, ಪುಟ್ಟ ಪೋರಿ ಮುಸುರೆ ತಿಕ್ಕುತ್ತಿದ್ದಾಳೆ. ಇನ್ನು ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಯಾರಿಗೆ ವಸಂತ ಮುಖ ತೋರಲಿಲ್ಲ? ಕಮ್ಮಾರನಿಗೆ, ಕುಂಬಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ. ಆಮೇಲೆ ಈ ಎಷ್ಟು ಇವರೆಲ್ಲರಿಗೂ ಕೂಡ ವಸಂತ ಏನ್ ಮಾಡ್ಲಿಲ್ಲಪ್ಪ ಅಂದ್ರೆ ಮುಖ ತೋರಲಿಲ್ಲ ಅಂತ ನೀವು ಬರಿಬಹುದಿತ್ತು. ಇನ್ನು ಪುಟ್ಟಿಯ ಪ್ರಶ್ನೆಗಳೇನು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಇಲ್ಲಿ ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ, ಅರಿದ ಚಿಂದಿ ಬಟ್ಟೆಗಳನ್ನು ಕಂಡು ಅವನು ಮರುಗಿದನೆ. ಇವೇ ಪುಟ್ಟಿಯ ಪ್ರಶ್ನೆಗಳು ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರಿಬೇಕು. ಇನ್ನು ಭಗತ್ ಸಿಂಗ್ ಪಾಠದಿಂದ ನಿಮ್ಗೆ 2 ಅಂಕ ಖಂಡಿತವಾಗಿ ಬಂದೇ ಬರ್ತದೆ. ನೀವು ಈ 2 ಮಾರ್ಕ್ಸ್ ಸಲುವಾಗಿ ಏನ್ ಮಾಡಬೇಕು, ಚೆನ್ನಾಗಿ ಅದನ್ನ ಪ್ರಿಪೇರ್ ಮಾಡ್ಕೊಂಡು ಹೋಗ್ಲೇಬೇಕು. ಏನ್ ಪ್ರಶ್ನೆ ಇದೆ ನೋಡಿ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ ಅಂತ ಇದೆ. ಫ್ರೆಂಡ್ಸ್, ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಬಹಳ ಸರಿ ಏನ್ ಮಾಡಿದ್ದಾರೆ ಕೇಳಿದ್ದಾರೆ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಇದು ಬಹಳ ಪೂಜ್ಯನೀಯವಾದ ಮಣ್ಣು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಅಂತ ಹೇಳ್ತಾನೆ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಎಸ್, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರ ಏನು? ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ. ಜಲಿಯನ್ ವಾಲಾಬಾಗ್ ಮಾರಣ ಹೋಮ ಭಗತ್ ಸಿಂಗ್ನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರ್ತದೆ. 1921ರಲ್ಲಿ ಅವನು ಒಂದು ನಿರ್ಧಾರಕ್ಕೆ ಬರ್ತಾನೆ. ಅದೇನೆಂದರೆ ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನನ್ನಾದರೂ ಮಾಡಿಯೇ ತೀರುತ್ತೇನೆಂದು, ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆಯನ್ನ ಅಂತ್ಯ ಮಾಡುತ್ತೇನೆಂದು ನಿರ್ಧಾರ ಮಾಡ್ತಾನೆ ಅಂತ ಬರೆದ್ರೆ ಸೊ ನೀವು ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಉದಾತ್ತ ಚಿಂತನೆಗಳಲ್ಲಿ ಇಲ್ಲಿ 2 ಅಂಕದ ಬರ್ತಕ್ಕಂಥ ವೆರಿ ಮೋಸ್ಟ್ ಪಾಪ್ಯುಲರ್ ಕ್ವಶನ್ ಯಾವುದಪ್ಪ ಅಂದ್ರೆ ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ ಅಂತ ನಿಮಗೆ ಪ್ರಶ್ನೆ ಬರ್ತದೆ. ಇದು ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ ಅಂತ ಗಾಂಧೀಜಿಯವರು ಹೇಳ್ತಾರೆ. ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶ ಅಂತ ಪ್ರತಿಯೊಬ್ಬ ಯುವಕನು ಯುವತಿಯನ್ನು ತಿಳಿದುಕೊಳ್ಳಬೇಕು ಎಂಬುದು ಗಾಂಧೀಜಿಯವರ ಏನಾಗಿತ್ತಪ್ಪ ಅಂದ್ರೆ ಅಭಿಪ್ರಾಯವಾಗಿತ್ತು ಅನ್ನೋದನ್ನ ನೀವೇನ್ ಮಾಡಬೇಕಾಗಿತ್ತು ಫ್ರೆಂಡ್ಸ್ ಬರೆದ್ರೆ ಸೊ ನಿಮಗೆ 2 ಅಂಕ ಕೊಡ್ತಾರೆ.
ಇನ್ನೊಂದು ಪ್ರಶ್ನೆ ಬರ್ತದೆ, ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ ಅಂತಕ್ಕಂಥದ್ದು ನೆನಪಿರಲಿ. ಸೊ ಅಂಟು the last ಅಂತಕ್ಕಂಥ ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪ್ರಭಾವ ಬೀರಿತ್ತಂತಂದ್ರೆ, ಎಲ್ಲರ ಒಳ್ಳೆಯದರಲ್ಲೇ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ. ಶ್ರಮಜೀವಿಯ ಜೀವನ ಉಳುವವನ ಅಥವಾ ಕೈಕಸಬುಗಾರನ ಜೀವನವೇ ಯೋಗ್ಯ ಜೀವನ. ಆ ಪುಸ್ತಕದಲ್ಲಿ ಹೇಳಿದ ಧ್ಯೇಯಗಳಿಗನುಸಾರವಾಗಿ ತಮ್ಮ ಜೀವನವನ್ನ ಬದಲಾಯಿಸಿಕೊಂಡು ಮಹಾತ್ಮರೆನಿಸಿದರು ಅಂತಕ್ಕಂಥ ಪಾಯಿಂಟ್ಸ್ ಅನ್ನ ನೀವೇನ್ ಮಾಡಬೇಕಾಗಿತ್ತು, ಈ ಉತ್ತರದಲ್ಲಿ ಕೊಡಬೇಕಿತ್ತು. ಮುಂದಿನ ಪ್ರಶ್ನೆ, ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು ಫ್ರೆಂಡ್ಸ್. ಉತ್ತರ ಏನಿದೆ ಅಂತಂದ್ರೆ, ದೇಶದ ಭಾಷೆಯಲ್ಲಿ ಜನರಿಗೆ ಭಾವನೆಗಳನ್ನ ನೀಡಿ ಅವರು ವಿಷಯಗ್ರಹಣವನ್ನ ಮಾಡಿಕೊಳ್ತಾರೆ. ಆದರೆ ಅವರಿಗೆ ಮತ್ತೊಂದು ಅವಶ್ಯಕತೆ ಇದೆ, ಅದೇ ಸಂಸ್ಕೃತಿ. ನೀವು ಅವರಿಗೆ ಇದನ್ನು ಕೊಡುವ ತನಕ ಅವರ ಪ್ರಗತಿ ಸ್ಥಿರವಾಗಲಾರದು. ಸಂಸ್ಕೃತಿ ಮಾತ್ರ ಆಘಾತವನ್ನು ಸಹಿಸಬಲ್ಲದು. ಕೇವಲ ಜ್ಞಾನರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ. ಜಗತ್ತಿಗೆ ಜ್ಞಾನರಾಶಿಯನ್ನೇ ಕೊಡಬಹುದು ಅಂತ ಬರೆದ್ರೆ ನಿಮ್ದು ಏನಾಗ್ತದಪ್ಪ ಅಂದ್ರೆ ಉತ್ತರ ಕಂಪ್ಲೀಟ್ ಆಗ್ತದ ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತು, ನೋಡ್ಕೊಳ್ಬೇಕಿತ್ತು. ಮುಂದೆ ಪ್ರಶ್ನೆ ಬರ್ತೀನಿ, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯ ಅಂತ ಒಂದು ಪ್ರಶ್ನೆ ಇತ್ತು ಫ್ರೆಂಡ್ಸ್. ಏನು ಉತ್ತರದಲ್ಲಿ ಬರಿಬೇಕಾಗಿತ್ತಂದ್ರೆ, ದೇಶದ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಿಮ್ಮ ಮೇಲೆಯೇ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಬೇಕು. ವೇದಾಂತದ ಸಂದೇಶವನ್ನ ಪ್ರತಿ ಮನೆ ಮನೆಗೂ ಸಾರಿ ಪ್ರತಿಯೊಂದು ಆತ್ಮದಲ್ಲಿರುವ ಸುಪ್ತ ಪಾವಿತ್ರ್ಯವನ್ನ ಜಾಗೃತಗೊಳಿಸಬೇಕು. ಅನಂತರ ನೀವು ಎಷ್ಟೇ ಅಲ್ಪವನ್ನ ಸಾಧಿಸಿದ್ದರೂ ನೀವು ಮಹಾ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದಿರಿ ಎಂಬ ತೃಪ್ತಿ ದೊರೆಯುವುದೆಂದು ವಿವೇಕಾನಂದರು ಹೇಳಿದ್ದಾರೆ ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ಕ್ರಿಯಾ ಸ್ವಾತಂತ್ರ್ಯ ಅನ್ನೋದನ್ನು ನಿಮಗೆ 1 ಮಾರ್ಕ್ಸಿಗೂ ಕೂಡ ಬರ್ಬೋದು. ಅಂದ್ರೆ ತಮಗೆ ಇಷ್ಟ ಬಂದ ಕೆಲಸವನ್ನ ಮಾಡಲು ವ್ಯಕ್ತಿಗೆ ಅವಕಾಶ ಇರುವುದೇ ಕ್ರಿಯಾ ಸ್ವಾತಂತ್ರ್ಯ. ಇದು 1 ಮಾರ್ಕ್ಸ್ಗೂ ಕೂಡ ನಿಮ್ಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಬರಬಹುದು. ಇನ್ನು 2 ಅಂಕಕ್ಕೆ ಬಂದಾಗ ಏನ್ ಬರಿಬೇಕಂದ್ರೆ, ಕ್ರಿಯಾ ಸ್ವಾತಂತ್ರ್ಯ ಎಂದರೆ ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರೋದು, ಅದು ಔಪಚಾರಿಕವಾಗಿದ್ದರೆ ಸಾಲದು, ವಾಸ್ತವಿಕವಾಗಿ ಕೂಡ ಜಾರಿಯಲ್ಲಿ ಇರಬೇಕು. ಅದು ನಿರ್ದಿಷ್ಟ ಕಾರ್ಯಗಳನ್ನು ಮಾಡಲು ಇರುವ ಪರಿಣಾಮಕಾರಿಯಾದ ಸಾಮರ್ಥ್ಯವಾಗಬೇಕು. ಶೋಷಣೆ ಎಲ್ಲಿ ಇಲ್ಲವಾಗಿದೆಯೋ, ಒಂದು ವರ್ಗವು ಇನ್ನೊಂದು ವರ್ಗವನ್ನು ತುಳಿಯುತ್ತಿಲ್ಲವೋ, ಎಲ್ಲಿ ನಿರುದ್ಯೋಗವಿಲ್ಲವೋ, ಬಡತನವಿಲ್ಲವೋ, ಎಲ್ಲಿ ತನ್ನ ಕೆಲಸದ ಫಲವಾಗಿ ತನ್ನ ಕೆಲಸ, ಮನೆ, ಆಹಾರಗಳನ್ನು ಕಳೆದುಕೊಂಡು ಬಿಡುವ ಭೀತಿಗೆ ವ್ಯಕ್ತಿಗೆ ಇರುವುದಿಲ್ಲವೋ ಅಲ್ಲಿ ನಿಜವಾದ ಕ್ರಿಯಾ ಸ್ವಾತಂತ್ರ್ಯ ಇದೆ ಎಂದು ಹೇಳಬಹುದು ಅನ್ನೋದು ಉತ್ತರದಲ್ಲಿ ಇತ್ತು.
ಇನ್ನು ರಾಜಕೀಯ ಸ್ವಾತಂತ್ರ್ಯದ ಮಹತ್ವ, ಇದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಸ್ನೇಹಿತರೆ. ಏನಿದೆ ಉತ್ತರದಲ್ಲಿ ಅಂತಂದ್ರೆ, ರಾಜಕೀಯ ಸ್ವಾತಂತ್ರ್ಯ ಇರುವುದು ವ್ಯಕ್ತಿಗೆ ಶಾಸನಗಳನ್ನು ರಚಿಸುವುದರಲ್ಲಿ, ಸರ್ಕಾರಗಳ ಸ್ಥಾಪನೆ, ವಿಸರ್ಜನೆಗಳಲ್ಲಿ ಪಾಲು ಇರುವ ಹಕ್ಕಿನಲ್ಲಿ. ಸರ್ಕಾರ ಇರುವುದಾದರೂ ಜನರಿಗೆ ಜೀವನ, ಸ್ವಾತಂತ್ರ್ಯ, ಸಂತೋಷಾನ್ವೇಷಣೆಗಳನ್ನು ಒದಗಿಸಿಕೊಡುವ ಸಲುವಾಗಿ. ಆದ್ದರಿಂದ ಸರ್ಕಾರವು ಯಾರನ್ನು ರಕ್ಷಿಸುವುದು ತನ್ನ ಕರ್ತವ್ಯವಾಗಿದೆಯೋ ಆ ಜನರಿಂದಲೇ ತನ್ನ ಅಧಿಕಾರವನ್ನು, ಬಲವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಆಳಲ್ಪಡುವವರು ಸಮ್ಮತಿಯಿಂದಲೇ ಸರ್ಕಾರದ ಅಸ್ತಿತ್ವ, ಅಧಿಕಾರ ಮತ್ತು ಶಕ್ತಿ ಎಂದು ಹೇಳಿದಾಗ ಇರುವ ಅರ್ಥ ಇದೆ. ವಾಸ್ತವವಾಗಿ ರಾಜಕೀಯ ಸ್ವಾತಂತ್ರ್ಯ ಎನ್ನುವುದು ಮಾನವನ ವ್ಯಕ್ತಿತ್ವ ಮತ್ತು ಸಮಾನತೆಯ ತತ್ವಗಳಿಂದ ಅನುಗಮನ ಮಾಡಿದ ತತ್ವವೇ ಸರಿ. ಏಕೆಂದರೆ ರಾಜಕೀಯವಾದ ಸಮಸ್ತ ಅಧಿಕಾರವು ಜನತೆಯಿಂದ ಬರ್ತದೆ. ತಮ್ಮ ಸಾರ್ವಜನಿಕವಾದ ಹಾಗೂ ಖಾಸಗಿಯಾದ ಜೀವನವನ್ನು ನಿರ್ದೇಶಿಸುವ, ನಿಯಂತ್ರಿಸುವ ಸಾಮರ್ಥ್ಯವನ್ನು ಅವರು ತಾವೇ ಹೊಂದಿರುತ್ತಾರೆ ಹೊರತು ಬೇರೆ ಯಾರೂ ಅಲ್ಲ ಎಂದು ಇದರ ಅರ್ಥವಾಗುತ್ತದೆ. ಇನ್ನು ಎದೆಗೆ ಬಿದ್ದ ಅಕ್ಷರದಲ್ಲಿ ನಿಮಗೆ 3 ಅಂಕದ ಪ್ರಶ್ನೆ ಇದೆ. ಸೊ ಈ 3 ಅಂಕದ ಪ್ರಶ್ನೆ ಅಂತ ಬಂದಾಗ ನೀವೇನ್ ಮಾಡ್ಬೋದು, ಒಂದು ಲೇಖಕರ ಪರಿಚಯ ಬರ್ಬೋದು ಅಥವಾ ಇನ್ನೊಂದು ಏನಪ್ಪಾ ಅಂದ್ರೆ ಸಂದರ್ಭ ಬರ್ಬೋದು. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಏನಿದೆ ಲೇಖಕರ ಪರಿಚಯದಲ್ಲಿ ಕೇವಲ ನಾಲ್ಕೇ ನಾಲ್ಕು ಪಾಯಿಂಟ್ ಅನ್ನು ನೆನಪಿಟ್ಕೊಳ್ರಿ. ಫಸ್ಟ್ ಏನ್ ನೆನಪಿಟ್ಕೊಳ್ಬಹುದು, ಕಾಲ 1943, ಸ್ಥಳ ದೇವನೂರು, ಕೃತಿ ದ್ಯಾವನೂರು, ಎದೆಗೆ ಬಿದ್ದ ಅಕ್ಷರ. ಪ್ರಶಸ್ತಿಗಳನ್ನ ನೋಡೋದಾದ್ರೆ ಕರ್ನಾಟಕ ರಾಜ್ಯೋತ್ಸವ ಮತ್ತೆ ಭಾಷಾ ಪರಿಷತ್ ಪ್ರಶಸ್ತಿಗಳನ್ನ ಸಿಕ್ಕಿದಾವೆ ಅಂತ ಬರೆದ್ರು ಉತ್ತರಗಳನ್ನ ಕೊಡ್ತಾರೆ. ಇನ್ನ ಎಲ್ಲ ಸಂದರ್ಭಗಳಿಗೆ ಆಯ್ಕೆ ಒಂದೇ ಆಗಿರ್ತದೆ. ಅಂದ್ರೆ ಈ ಎದೆಗೆ ಬಿದ್ದ ಅಕ್ಷರ ಪಾಠದಿಂದ ನಿಮ್ಗೆ ಎನಿ ಸಂದರ್ಭಗಳು ಬಂದ್ರೆ ಫ್ರೆಂಡ್ಸ್ ಏನಾಗಿರ್ತದಪ್ಪ ಅಂದ್ರೆ ಸೇಮ್ ಆಗಿ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಬರೀರಿ. ಏನು ಈ ವಾಕ್ಯವನ್ನ ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯಪಾಠದಿಂದ ಆರಿಸಿದೀವಿ. ಸೊ ಯಾವೆಲ್ಲ ಸೆಂಟೆನ್ಸ್ ಇದಾವೆ ನೋಡಿ. ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ. ಸೊ ಇದರ ಸಂದರ್ಭ ಏನಪ್ಪ ಅಂದ್ರೆ, ಒಮ್ಮೆ ಗ್ರಾಮದ ಜನರೆಲ್ಲ ಸೇರಿ ತಮ್ಮ ಮಂಚಮ್ಮ ದೇವಿಗೆ ಗುಡಿ ಕಟ್ಟಲು ಆರಂಭವನ್ನ ಮಾಡ್ತಾರೆ. ಆವಾಗ ಚಾವಣಿ ಮಟ್ಟಕ್ಕೆ ಗುಡಿ ಬಂದಾಗ ಒಬ್ಬನ ಮೈ ಮೇಲೆ ದೇವತೆ ಮಂಚಮ್ಮ ಆವಾಹಿಸಿಕೊಂಡು ನಿಲ್ಸಿ ನನ್ನ ಮಕ್ಕಳ ಎಂದು ಅಬ್ಬರವನ್ನ ಮಾಡ್ತಾಳೆ. ಆಗ ಜನರ ಮತ್ತು ದೇವತೆ ನಡುವೆ ಮಾತುಕತೆ ನಡೀತದೆ. ಆವಾಗ ಆ ಸಂದರ್ಭದಲ್ಲಿ ದೇವತೆ ಈ ಮಾತನ್ನ ಹೇಳ್ತಾಳೆ. ಏನ್ ಸ್ವಾರಸ್ಯ ಇದೆ ಅಂದ್ರೆ, ಗ್ರಾಮದ ಜನರ ಮುಗ್ಧ ಭಕ್ತಿ ಮತ್ತು ತನ್ನ ಭಕ್ತರಿಗೆ ಮನೆ ಇಲ್ಲದ ಮೇಲೆ ನನಗೂ ಮನೆ ಬೇಡ ಎಂದು ಮಂಚಮ್ಮ ದೇವಿಯ ಮಾತು ಕಾರುಣ್ಯ ಮತ್ತು ಸಮಾನತೆಯ ದ್ಯೋತಕವಾಗಿರುವುದು ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತು ಫ್ರೆಂಡ್ಸ್ ಬರೆದ್ರೆ ಸೊ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳನ್ನ ಕೊಡ್ತಿದ್ರು. ಸೊ ಈ ತರನಾಗಿರ್ತಕ್ಕಂಥ ಬರೆದ್ರೆ ಆನ್ಸರ್ ಕಂಪ್ಲೀಟ್ ಆಗ್ತದ. ಓಕೆನಾ? ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ಫ್ರೆಂಡ್ಸ್. ಎರಡನೆಯ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಸಂದರ್ಭ, ಯಾವ ಜೀವಿಯು ತನ್ನಷ್ಟಕ್ಕೆ ತಾನಿಲ್ಲ ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಅಂತ ಗೊತ್ತಿದೆ, ದೇವನೂರು ಮಹಾದೇವರು ಬರೆದಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಪಾಠದಿಂದ ಆರಿಸಿದೀವಿ. ಅದನ್ನ ಬರೆದ್ರೆ ನಿಮ್ಗೆ ಒಂದು ಅಂಕ ಇರ್ತದೆ. ಇನ್ನು ಸಂದರ್ಭಕ್ಕೆ ಒಂದು ಅಂಕ ಕೊಡ್ತಾರೆ. ಏನ್ ಸಂದರ್ಭ ಬರಿಬಹುದಾಗಿತ್ತಪ್ಪ ಅಂತಂದ್ರೆ, ಎಸ್, ಮನೋವೈದ್ಯರಾದ ಡಾಕ್ಟರ್ ಅಶೋಕ್ ಪೈ ಅವರು ಹೇಳಿದ ಮನಸ್ಸಿನ ಬಗ್ಗೆ ನಡೆದಿರುವ ಸಂಶೋಧನೆಯ ಪ್ರಕಾರ ಒಂದು ಕೊಠಡಿಯಲ್ಲಿ ಟೆಲಿವಿಷನ್ ನೋಡುತ್ತಾ ಕುಳಿತಿರುವವರು ಕೊಲೆ ದೃಶ್ಯ ಬಂದಾಗ ಅವರು ದುಗುಡ ದುಃಖದ ಭಾವನೆಗಳು, ನೃತ್ಯದ ದೃಶ್ಯ ಬಂದಾಗ ಖುಷಿಯ ಭಾವನೆಗಳು, ಇದು ಏನೂ ಗೊತ್ತಿಲ್ಲದ ಪಕ್ಕದ ಕೊಠಡಿಯಲ್ಲಿ ಕುಳಿತವರ ಮನಸ್ಸಿಗೂ ದುಃಖ ಸಂತೋಷದ ಭಾವನೆಗಳು ಉಂಟಾಗುವಂತೆ ಮಾಡುವುದನ್ನು ವಿವರಿಸುತ್ತಾ ಲೇಖಕರು ಈ ಮಾತನ್ನ ಹೇಳಿದ್ದಾರೆ. ಏನ್ ಸ್ವಾರಸ್ಯ ಇದೆ ಅಂದ್ರೆ, ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಎಲ್ಲಾ ಜೀವಿಗಳಲ್ಲೂ ಕಂಪನವನ್ನ ಉಂಟು ಮಾಡ್ತದೆ. ಆ ಅನುಕಂಪನ ಇಡೀ ಜೀವ ಸಂಕುಲವನ್ನೇ ಒಂದು ಅಂತ ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಅಥವಾ ಸ್ವಾರಸ್ಯಕರವಾಗಿದೆ ಬರದೆ ಅಂದ್ರೆ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಮುಂದಿನ ಸಂದರ್ಭ, ಅವರವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಅಂತ ಕೇಳಿದ್ದಾರೆ. ಏನ್ ಬರಿಬಹುದಂದ್ರೆ, ಲೇಖಕರು ವಚನಕಾರರ ಪ್ರಕಾರ ದೇವರೆಂದರೆ ಏನು ಎಂದು ಹೇಳೋ ಸಂದರ್ಭದಲ್ಲಿ ವಚನಕಾರರು ತಮ್ಮ ಸುತ್ತಮುತ್ತ ಇರುವ ದೇವರುಗಳನ್ನ ದೇವರು ಅಂದುಕೊಂಡಿರಲ್ಲ. ಪ್ರತಿಯೊಬ್ಬ ವಚನಕಾರರಿಗೂ ಅವರವರದ್ದೇ ಇಷ್ಟ ದೈವ, ಅಂದರೆ ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಪ್ರಜ್ಞೆಯ ಮುಂದೆ ಸುಳ್ಳು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ವಚನಕಾರರು ಬೆಂಕಿಯಂತಹ ಪ್ರಜ್ಞೆಯನ್ನೇ ಪ್ರಮಾಣವಾಗಿಸಿಕೊಂಡು ಸತ್ಯಕ್ಕೆ ಆದ್ಯತೆ ನೀಡಿದರು ಎಂಬುದು ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರ್ತಾರೆ ಅಂತ ಕೇಳಿದ್ದಾರೆ. ಎಸ್, ಈ ವಾಕ್ಯವನ್ನ ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಎಂಬ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಏನ್ ಸಂದರ್ಭ ಇದೆ ಅಂದ್ರೆ, ಲೇಖಕರಾದ ದೇವನೂರು ಮಹಾದೇವ ಅವರು ಕೊಲೆ, ಸುಲಿಗೆ, ದ್ವೇಷ, ಅಸೂಯೆಗಳಿಂದ ಕ್ಷೋಭೆಗೊಂಡು ನರಳುತ್ತಿರುವ ಜಗತ್ತು ತನ್ನ ಆಳದ ಒಳ ಸಮಷ್ಟಿ ಮನಸ್ಸನ್ನ ಘಾಸಿ ಮಾಡುತ್ತದೆ ಎಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಸಮಷ್ಟಿ ಮನಸ್ಸಿನಲ್ಲಿ ಎಲ್ಲರೂ ಇರುವುದರಿಂದ ಕಾರುಣ್ಯ ಹಾಗೂ ಸರ್ವಸಮಾನತೆ ಮನೋಭಾವ ಮೂಡಿಸಿಕೊಂಡು ಬದುಕಬೇಕೆಂಬುದು ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತ ಬರೆದ್ರೆ ಸಾಕು. ಒಂದು 4 ಪಾಯಿಂಟ್ ನಾನು ಏನ್ ಮಾಡಿದ್ದೀನಪ್ಪ ಅಂತಂದ್ರೆ ನಿಮ್ಗೆ ಕವರನ್ನ ಮಾಡಿದ್ದೀನಿ. ಸೊ ಅದನ್ನ ನೀವೆಲ್ಲರೂ ಕೂಡ ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ತಿಳ್ಕೊಬೇಕಾಗಿತ್ತು. ಎಸ್, ನಾನು ನಿನ್ನೆ ಬೆಳಗ್ಗೆನೂ ಕೂಡ 6 ಗಂಟೆಗೆ ಅಂತ ಹೇಳಿದ್ದೆ ಫ್ರೆಂಡ್ಸ್. ಎಲ್ಲರೂ ಮ್ಯಾಕ್ಸಿಮಮ್ ಆಗಿ ನನಗನ್ಸುತ್ತೆ ನಂದು ಕೂಡ ಸ್ವಲ್ಪ ಏನೋ ಫಸ್ಟ್ ಆ್ಯಪ್ನಲ್ಲೇ ಯೂಟ್ಯೂಬ್ ಇದು OBS ಸ್ಟುಡಿಯೋದಲ್ಲಿ ಬಂದೆ. ಸೊ ಅದಕ್ಕೂ ನನಗೆ ಸ್ವಲ್ಪ ಇದನ್ನಾಯಿತು. ನಿನ್ನೆ ಫೇಸ್ ಮೋಡಲ್ಲಿ ಒಂದು 2 ಕ್ಲಾಸನ್ನು ತಗೊಂಡಿದ್ದೆ. ಸೊ ಹೀಗಾಗಿ ನಿನ್ನೆ ಎಲ್ಲರೂ ಬರ್ತೀನಿ ಅಂತಂದಿದ್ರಿ. ಸೊ ಇವಾಗ ನಾನು ನಮ್ಮ ಭಾಷೆ ಆಗಿರ್ಬೋದು, ಓಕೆನಾ, ಆಮೇಲೆ ವಸಂತ ಮುಖ ತೋರಲಿಲ್ಲ ಆಗಿರಬಹುದು, ಆಮೇಲೆ ಎದೆಗೆ ಬಿದ್ದ ಅಕ್ಷರ ಅಂತಕ್ಕಂಥ ಪಾಠವನ್ನು ತೆಗೆದುಕೊಂಡು ಬಂದಿದ್ದೆ, ಓಕೆನಾ. ಸೊ ನೆಕ್ಸ್ಟ್ ನಾನು ಲೈವನ್ನು ಮಧ್ಯಾಹ್ನ ಬರ್ತೀನಿ, ಯಾಕಂದರೆ ಇವಾಗ ಕೇವಲ 23 ಜನ ಇದ್ದೀರಿ. ಸೊ ಹೀಗಾಗಿ ಮಾಡೋಕ್ಕೆ ಮತ್ತೆ ನನಗೆ ಕ್ಲಾಸಸ್ ಮಾಡಲಿಕ್ಕೆ ಸಮಯ ಬೇಕಾಗ್ತದೆ. ಎಲ್ಲರೂ ಇದ್ದರೆ ಒಂದು ಸರ್ತಿ ಹೇಳಲಿಕ್ಕೆ ನಮಗೆ ಒಂಥರ ಖುಷಿ ಇರುತ್ತೆ, ಓಕೆನಾ. ಸೊ ಎಲ್ಲರೂ ಮಧ್ಯಾಹ್ನ ಜಾಯ್ನ್ ಆಗ್ತೀರಾ ಫ್ರೆಂಡ್ಸ್? ಆಫ್ಟರ್ನೂನ್ 1 o'clock ಮಧ್ಯಾಹ್ನ ಊಟದ ಸಮಯದ ನಂತರ ಬೇಗ ಬೇಗ ಕಮೆಂಟ್ ಮಾಡಿ. ಆಫ್ಟರ್ನೂನ್ 1 o'clock join ಆಗ್ತೀರಾ ಎಲ್ಲರೂ?
ನೀವು ಎಸ್ ಅಂದರೆ ನಾನು ಮತ್ತೆ ಮಧ್ಯಾಹ್ನ ಬರ್ತೀನಿ. ನೀವೆಲ್ರಿಗೂ ಶೇರ್ ಮಾಡ್ಬೇಕ್ರಪ್ಪ. ಈಗಿದ್ದವರೆಲ್ಲರೂ ಕ್ಲಾಸನ್ನು ಲೈಕ್ ಮಾಡಿರಿ ನೋಡೋಣ. ಬೇಗ ಬೇಗ ಕ್ಲಾಸ್ ಆದರೂ ಲೈಕ್ ಮಾಡಿರಿ. ಕ್ಲಾಸ್ ಲೈಕ್ ಮಾಡಬೇಕು friends. Model question paper guarantee ಇಲ್ವಾ? ಮಾಡೆಲ್ ಕ್ವಶನ್ ಪೇಪರ್ ಗ್ಯಾರಂಟಿ ಇರೋದಿಲ್ಲ. ಮಾಡೆಲ್ ಅನ್ನೋದು ಕೇವಲ ಮಾದರಿ, ಅಭ್ಯಾಸಕ್ಕಾಗಿ ಮಾತ್ರ. Okay, very good morning. Yes sir, okay okay okay. Important questions ಎಲ್ಲ ಹೇಳಿದ್ದೀವಿ. ಇಂಪಾರ್ಟೆಂಟ್ ಕ್ವಶನ್ಸ್ ಏನು ಉಳಿದಿಲ್ಲ ಅಂತಿಲ್ಲ. ಇಂಪಾರ್ಟೆಂಟ್ ಕ್ವಶನ್ಸ್ ಆಲ್ ಆರ್ ಎಲ್ಲವನ್ನು ನಿಮಗೆ ಶೇರ್ ಮಾಡಿದ್ದೀನಿ, ಓಕೆನಾ? ಸೊ ಒಂದು 75+ ಮಾರ್ಕ್ಸ್ ಒಂದು ಕ್ವಶನ್ ಇದೆ ನೋಡಿ, 75 ಅಂಕ ಸುಲಭವಾಗಿ ಪಡಿತೀರಿ ಅಂತಕ್ಕಂಥದ್ದಿದೆ. ಸೊ ಆ ವಿಡಿಯೋವನ್ನು ತಪ್ಪದೇ ನೋಡಿ, ಓಕೆನಾ? ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ. ಆ ವಿಡಿಯೋ ತುಂಬಾ ಓಡ್ತಾ ಇದೆ. ಎಲ್ಲರೂ ನೋಡಿದ್ದೀರಾ? 75+ marks video, 75 marks Kannada video ನೋಡಿದ್ದೀರಾ? 75 ಮಾರ್ಕ್ಸ್ದು ಕನ್ನಡ ವಿಡಿಯೋ ಎಲ್ಲರೂ ನೋಡಿದ್ದೀರಾ ಅಂತ ಕೇಳ್ತಾ ಇದ್ದೆ. ಆ ವಿಡಿಯೋ ತುಂಬಾ ರನ್ನಲ್ಲಿದೆ. ಸೊ ನೆಕ್ಸ್ಟ್ ಈಗ ಟಾಪಲ್ಲಿ ರನ್ ಆಗ್ತಾ ಇದೆ ಆ ವಿಡಿಯೋ. ಇಲ್ಲಿ ನಾನು ಶೇರ್ ಮಾಡಿದ್ದೀನಿ ನೋಡಿ ಆ ವಿಡಿಯೋ. ಎಸ್, ಆ ವಿಡಿಯೋ ಲಿಂಕನ್ನು ಶೇರ್ ಕೊಟ್ಟಿದ್ದೀನಿ. ಸೊ ಯಾರು ನೋಡಿಲ್ಲಲ್ಲ ಆ ವಿಡಿಯೋವನ್ನು ತಪ್ಪದೇ ನೋಡಿ, ಓಕೆನಾ? ಅಲ್ಲಿಂದ ಪ್ರಶ್ನೆ ಬರ್ತದೆ, don't worry. ಯಾವುದೇ ರೀತಿಯಾಗಿರ್ತಕ್ಕಂಥ ಚಿಂತೆ ಬೇಡ, ಭಯ ಬೇಡ. ಸೊ ಅಲ್ಲಿಂದ ನಿಮಗೆ ಅಂಕಗಳು ಮಾತ್ರ ಬರ್ತವೆ. ಸೊ ಲಿಂಕನ್ನು ಕೊಟ್ಟಿದ್ದೀನಿ, ಆ ವಿಡಿಯೋವನ್ನು ತಾವು ನೋಡ್ಬೋದು. ಸರ್ ಪದ್ಯ ಯಾವುದು ಹೇಳಿದ್ದೀನಿ ಅಣ್ಣ? 3 ಪದ್ಯ ಹೇಳಿದ್ದೀನಿ. ಸೊ ಇನ್ನೂ ಏನು ಹೇಳಬೇಕು? ಮೂರೇ ಮೂರು ಪದ್ಯಗಳನ್ನು ಓದಬೇಕು ಅಂತಲೂ ಕೂಡ ಹೇಳಿದ್ದೀನಿ. ಮೂರೇ ಮೂರು ಪದ್ಯ: ಸಂಕಲ್ಪ ಗೀತೆ, ಕೌರವೇಂದ್ರನ ಕೊಂದೆ ನೀನು, ವೀರಲವ. ಹೌದಲ್ವಾ? ಇಷ್ಟು 3 ಪದ್ಯಗಳನ್ನು ಕಂಠಪಾಠಕ್ಕೆ ಇತ್ತು 4 ಅಂಕಕ್ಕೆ. ಸೊ ಬಹಳಷ್ಟು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ಸೊ ದಯಮಾಡಿ ಅವುಗಳನ್ನು ನೋಡಿ ತಾವು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮಧ್ಯಾಹ್ನ 1 ಗಂಟೆಗೆ ನಾನು ಲೈವನ್ನು ಮಾಡ್ತೀನಿ, ಯಾಕಂದರೆ ಇದು ಸ್ವಲ್ಪ ಲೈವಲ್ಲಿ ಏನೋ ಡಿಸ್ಟರ್ಬೆನ್ಸ್ ನನಗೆ ಅನಿಸಿತು. ಸೊ ಆ ಕಾರಣಕ್ಕಾಗಿಯೂ ಒಂದು ಸಮಸ್ಯೆ ಇದೆ. ಸೊ ಖಂಡಿತವಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಮಧ್ಯಾಹ್ನ 1 ಗಂಟೆಗೆ ಸೊ ಲೈವಲ್ಲಿ ಬರ್ತೀನಿ. ಸೊ ಆವಾಗ ಮತ್ತೆ ನಾವೇನು ಮಾಡೋಣ ಅಂತಂದರೆ ಕೆಲವೊಂದಿಷ್ಟು ಹೊಸ ಪಾಠದ ಪ್ರಶ್ನೋತ್ತರಗಳನ್ನ ಕಲಿಯೋಣ. ಓಕೆ ಸರ್, ಯಾವಾಗ ಪರಿಚಯ ಇಂಪಾರ್ಟೆಂಟ್? ವಿಡಿಯೋ ನೋಡಿದರೆ ಗೊತ್ತಾಗ್ತದಪ್ಪ. ಇವಾಗ ವಿಡಿಯೋ ನೋಡಲಾರ್ದೆ ಸುಮ್ಮನೆ ಇಲ್ಲಿ ಕಮೆಂಟ್ ಹಾಕ್ತೀರಾ. ಬ್ಲೂ ಪ್ರಿಂಟ್ ಪ್ರಕಾರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬಟ್ ನೋಡುವ ಇನ್ನು ಏನಾಗಿದೆ ಅನ್ನೋದನ್ನು ಇನ್ನೊಂದು ಸರ್ತಿ ನೋಡುವ. ಮಧ್ಯಾಹ್ನ ಟ್ರೈ ಮಾಡ್ತೀನಿ. ಮಧ್ಯಾಹ್ನ ಬಹಳ ಜನ ಬಂದರೆ ಇನ್ನೊಂದು ಸರಿ ಫುಲ್ ಕ್ಲಾಸನ್ನು ರಿವಿಷನ್ ಆಗಿ ತೊಗೊಳ್ತೀನಿ, ಓಕೆನಾ? ಮಧ್ಯಾಹ್ನ 1 ಗಂಟೆಗೆ ಬಂದರೆ ಫುಲ್ ಕ್ಲಾಸನ್ನೇ ರಿವಿಷನ್ ಆಗಿ ತೊಗೊಳ್ತೀನಿ. ನೀವೆಲ್ಲ ಬರಬೇಕು ಮಧ್ಯಾಹ್ನ 1 ಗಂಟೆಗೆ. ಕಂಪ್ಲೀಟಾಗಿ ಹೇಳ್ತೀನಿ, ಜಸ್ಟ್ ಕುಂತು ಕೇಳಿದರೆ ಸಾಕು.
ಎಸ್, ಸೊ ಸಿಗ್ತೀನಿ ಮಧ್ಯಾಹ್ನದ ಕ್ಲಾಸಿನಲ್ಲಿ. ಸೊ ಯಾಕಂದರೆ ಭಾಳ ಜನ ಬರಬೇಕಾಗಿತ್ತು. ಸೊ ನಮ್ಮದು ಕೂಡ ಸ್ವಲ್ಪ ಟೈಟಲ್ ಗೀಟಲ್ ಏನೋ ಸಮಸ್ಯೆ ಆಯಿತು ಅಂತ ಅನಿಸಿತ್ತು. ಸೊ ಸಿಗ್ತೀನಿ ಇನ್ನೊಂದು ಹೊಸ ಲೈವ್ ಕ್ಲಾಸಿನ ವಿಡಿಯೋದಲ್ಲಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Have a nice day. Bye.